ಕೂಡಲೇ ಡಿಸಿಸಿ ಬ್ಯಾಂಕ್ ಚುನಾವಣೆ ದಿನಾಂಕ ನಿಗದಿ ಮಾಡಲೇಬೇಕು. ಹೈಕೋರ್ಟ್ ಆದೇಶವನ್ನು ಉಲ್ಲಂಘನೆ ಮಾಡುತ್ತಿರುವ ಜಿಲ್ಲಾಡಳಿತಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು. ಡಿಸಿಸಿ ಬ್ಯಾಂಕ್ ಚುನಾವಣೆ ನಡೆಸಿ ಶ್ರೀಶಕ್ತಿ ಸಾಲ ವಿತರಣೆ ಮಾಡಲೇಬೇಕು. ಸಾಲ ವಿತರಣೆ ಮಾಡಿ ಜ- ಮಹಿಳೆಯರನ್ನು ಉಳಿಸಲೇಬೇಕು. ರೈತರಿಗೆ ಕೃಷಿ ಸಾಲವನ್ನು ವಿತರಣೆ ಮಾಡಲೇಬೇಕು. ಡಿಸಿಸಿ ಬ್ಯಾಂಕ್ನಲ್ಲಿ ಗುಂಪುಗಾರಿಕೆಯನ್ನು ನಿಲ್ಲಿಸಲೇಬೇಕು. ಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ಜ- ಜ- ರಾಜಕೀಯ ಮಾಡುತ್ತಿರುವ ಜನಪ್ರತಿನಿಧಿಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು. ಬೇಕೇ ಬೇಕು. ಮಹಿಳೆಯರ ಠೇವಣಿಯನ್ನು ಸಾಲಕ್ಕೆ ಜಮಾ ಮಾಡುತ್ತಿರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು.
ಸಿದ್ದರಾಮಯ್ಯನವರು ಕೊಟ್ಟ ಮಾತಿನಂತೆ ಸರ್ಕಾರ ಸಂಘಗಳ ಸಾಲ ಮನ್ನಾ ಮಾಡಲೇಬೇಕು. ದಿವಾಳಿಯಾಗುತ್ತಿರುವ ಡಿಸಿಸಿ ಬ್ಯಾಂಕ್ ಅನ್ನು ಉಳಿಸಲೇಬೇಕು. ಡಿಸಿಸಿ ಬ್ಯಾಂಕ್ ಅನ್ನು ದಿವಾಳಿ ಮಾಡಲು ಹೊರಟಿರುವ ಜನಪ್ರತಿನಿಧಿಗಳಿಗೆ ಹೇಳಿ ಧಿಕ್ಕಾರ. ಅಯೋಗ್ಯ ಜ- ಜ- ಜನಪ್ರತಿನಿಧಿಗೆ ಹೇಳಿ ಧಿಕ್ಕಾರ. ಬೆಳೆ ಸಾಲವನ್ನು ಸ್ಥಗಿತ ಮಾಡಿರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಎಲ್ಲ ಸಾಲವನ್ನು ಎಲ್ಲ ಸಾಲವನ್ನು ಸ್ಥಗಿತ ಮಾಡಿರುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಡಿಸಿಸಿ ಬ್ಯಾಂಕ್ ಅನ್ನು ದಿವಾಳಿಯತ್ತ ಮಾಡುತ್ತಿರುವ ಜನಪ್ರತಿನಿಧಿಗೆ ಹೇಳಿ ಧಿಕ್ಕಾರ.
ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಬಯಲುಸೀಮೆ ಅಂತೆಲ್ಲ ಗೊತ್ತು. ಆದರೆ ಅದರ ಜೀವನಾಡಿ ಆಗಿರುವಂಥ ಕೋಲಾರ ಡಿ ಸಿ ಸಿ ಬ್ಯಾಂಕ್ ಹತ್ತು ವರ್ಷಗಳ ಹಿಂದೆ ಅದು ನಶಿಸಿ ಹೋಗಿತ್ತು. ಮತ್ತೆ ಅದನ್ನು ಅಭಿವೃದ್ಧಿ ಮಾಡಿದ ಇವತ್ತು ಅದ್ರ ಬಗ್ಗೆ ಧ್ವನಿ ಎತ್ತಾ ಇಲ್ಲ. ಅದ್ರ ಬಗ್ಗೆ ನಾವು ಮಾತಾಡೋಲ್ಲ. ಹೈಕೋರ್ಟ್ ನಿರ್ದೇಶನದಂತೆ ನಾನು ಜಿಲ್ಲಾಧಿಕಾರಿಗಳಿಗೆ ಡಿ ಸಿ ಸಿ ಬ್ಯಾಂಕಿಗೆ ಚುನಾವಣೆ ನಡೆಸಿ ಆ ಒಂದು ಸ್ಥಗಿತವಾಗಿರುವಂಥ ಕೋಳಿ ಸಾಲ ಇರ್ಬೋದು, ಕುರಿ ಸಾಲ ಇರ್ಬೋದು, ಕೃಷಿ ಸಾಲ, ಸ್ತ್ರೀಶಕ್ತಿ ಸಾಲ ಸಂಪೂರ್ಣವಾಗಿ ಎಲ್ಲ ಸ್ಥಗಿತ ಆಗಿಬಿಟ್ಟಿದೆ. ಈ ಸ್ಥಗಿತ ಆಗಿರೋದ್ರಿಂದ ಮಕ್ಕಳ ಶಿಕ್ಷಣ ಇರ್ಬೋದು, ಇವತ್ತು ರೈತರು ಕೃಷಿ ಸಾಲ ಇರ್ಬೋದು, ಖಾಸಗಿ ಸಾಲ ಫೈನಾನ್ಸ್ಗಳು ಏನು ನಾಯಿ ಕೊಡೆಗಳಂತೆ ತಲೆ ತಲೆ ಎತ್ತಿದೆ. ಆ ತಲೆ ಎತ್ತಿರೋದಕ್ಕೋಸ್ಕರ ಅವ್ರೇನು ಮಾಡ್ತಾರೆ ಅಂದರೆ, ಮೊದಲು ಆಧಾರ್ ಕಾರ್ಡ್ ಕೊಡಿ ಸಾಕು, ನಾವು ಸಾಲ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಆಧಾರ್ ಕಾರ್ಡ್ ತಗೊಂಡು ಒಂದು ಲಕ್ಷದಿಂದ ಐವತ್ತು ಲಕ್ಷ ಗಂಟ ಸಾಲ ಕೊಡ್ತಾ ಇದ್ದಾರೆ. ಅವನು ಜೀವನ ಪರ್ಯಂತ ತೀರಿಸಿದ್ರು ಬಡ್ಡಿ ಮಾತ್ರ ತೀರ್ಸೋಕ್ಕಾಗಲ್ಲ, ಅಸಲು ಹಂಗೆ ಇರ್ತದೆ. ಆ ಮಟ್ಟಕ್ಕೆ ಇವತ್ತು ಗ್ರಾಮೀಣ ಪ್ರದೇಶಗಳಲ್ಲಿ ಈ ಆ ಖಾಸಗಿ ಸಾಲಗಳ ಹಾವಳಿ ಜಾಸ್ತಿ ಆಗಿದೆ.
ಇನ್ನು ಹಿಂದೆ ಬಾ ಹಿಂದೆ ಹಿಂದೆ ಬಾ.
ಅದಕ್ಕೆ ಮೂಲ ಕಾರಣ ಅಂದರೆ ಇದು ಯಾವುದು ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ನಡೆಸಿಲ್ಲ, ಸಾಲ ವಿತರಣೆ ಮಾಡ್ತಾ ಇಲ್ಲ.
ಈ ಹಿಂದೆ ನೀವು ನೋಡಿರ್ತೀರ, ಹತ್ತು ಜನ ಅಮಾನತು ಕೂಡ ಆಗಿದ್ದಾರೆ. ಸಾಲ ಕೂಡ ವಿತರಣೆ, ಒಂದು ಸಾಲ ಕೂಡ ವಿತರಣೆ ಮಾಡ್ತಾ ಇಲ್ಲ. ಗ್ರಾಮೀಣ ಪ್ರದೇಶಗಳ ಅದು ಜೀವನಾಡಿಯಾಗಿದೆ, ಅದನ್ನು ಉಳಿಸಬೇಕು. ಅದರಂತೆ ಚುನಾವಣೆ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ವೇಮಗಲ್ನಲ್ಲಿ ನಡೆದಂತಹ ಒಂದು ಸಮಾವೇಶದಲ್ಲಿ ಸಂಪೂರ್ಣವಾಗಿ ಮನ್ನಾ ಮಾಡ್ತೀವಿ ಅಂತೇಳಿ ಅವರ ಕೊಟ್ಟ ಮಾತಂತೆ ಸಹಕಾರ ಸಂಘಗಳ ಸಾಲ ಮನ್ನಾ ಮಾಡಬೇಕು ಅಂತೇಳಿ ಇವತ್ತು ನಿಮ್ಮ ಮೂಲಕ ನಿಮ್ಮನ್ನು ಒತ್ತಾಯ ಮಾಡೋಣ ಅಂತೇಳಿ ನಾವು
ಅವ್ರ ಅಧಿಕಾರಕ್ಕೆ ಬಂದ್ಮೇಲೆ ಭೇಟಿ ಆದಾಗ ಕೂಡ ಕಳೆ ಮುಂದಿನ ವರ್ಷ ನಾವು ಸಾಲ ಮನ್ನಾ ಮಾಡ್ತೀವಿ ಅಂತಾನೆ ಹೇಳಿದ್ದಾರೆ ಸರ್. ಹಾಗಾಗಿ ಅದು ಆಗ್ಬೇಕು. ಇನ್ನೊಂದು ಶ್ರೀಶಕ್ತಿ ಸಂಘಗಳಾಗ್ಬೋದು ಮತ್ತೆ ಬೇ ಬ್ಯಾಂಕ್ನಲ್ಲಿ ಬೇರೆಯವ್ರು ಏನ್ ಠೇವಣಿ ಇಟ್ಟಿದೀವಿ, ಆ ಠೇವಣಿನೆಲ್ಲ ಈಗ ಶ್ರೀಶಕ್ತಿ ಸಂಘ ಸ- ಸಾಲ ಮನ್ನಾ ಮಾಡ್ತೀವಿ ಅಂತ ಅಂದಿದ ತಕ್ಷಣ ನಾವು ಕೆಲವು ಸ ಶ್ರೀಶಕ್ತಿ ಸಂಘಗಳು ಕಟ್ಟದಂಗೆ ಮತ್ತೆ ಸಾಲ ಕಟ್ಟಿರೋ ರಿಕವರಿ ಆಗ ಆಗಲ್ಲ, ಕೊ- ಮತ್ತೆ ಸಾಲ ಕೊಡಲ್ಲ ಅನ್ನೋ ಕಾರಣಕ್ಕೆ ಕೆಲವು ಇದ್ರಲ್ಲಿ ಈಗ ಕಟ್ಟದೇ ಇರೋದು. ಆ ಸ- ಬ- ಠೇವಣಿ ಏನಿಟ್ಟಿದ್ದಾರೆ ಆ ಠೇವಣಿ ಹಣವನ್ನ ಮತ್ತೆ ಸಾಲ ಜಮಾ ಮಾಡ್ಕೊಳ್ತಾ ಇದ್ದಾರೆ. ಈಗ ಇಪ್ಪತ್ತೈದು ಸಾವಿರ ಒಂದ್ ಸಂಘ ಹತ್ತು ಜನ ಇದ್ರೆ ಇಪ್ಪತ್ತೈದು ಸಾವಿರ ಇಟ್ಟಿರ್ತಾರೆ, ಇಪ್ಪತ್ತೈದರಿಂದ ಐವತ್ತು ಸಾವಿರ ಇಟ್ಟಿರ್ತಾರೆ. ಅದನ್ನ ಟೇ ಇವ್ರಿಗೆ ಗೊತ್ತೇ ಇರಲ್ಲ, ಬ್ಯಾಂಕ್ ಅಧಿಕಾರಿಗಳು ಅದನ್ನ ಡ್ರಾ ಮಾಡ್ಕೊಂಡು ಆ, ಅವ್ರ ಸಾಲನ ಇದ್ ಮಾಡ್ಕೊಳ್ತಾ ಇದ್ದಾರೆ.
ಡಿಡಕ್ಟ್ ಮಾಡಿ.
ಅದು ಇದಾಗ್ಬೇಕು ಸರ್, ಅದ್ ನಿಲ್ಬೇಕು. ಮತ್ತೆ ಕೂಡ್ಲೇ ಶ್ರೀಶಕ್ತಿ ಸಂಘಗಳಿಗೆ ಸಾಲವನ್ನ ಕೊಡ್ಬೇಕು. ಈಗ ಕಟ್ಟಿ ಕನಿಷ್ಠ ಕಟ್ಟಿರೋ ಕಟ್ಟಿ ವರ್ಷ ಆರು ತಿಂಗಳ ಮೇಲೆ ಆಗಿದೆ, ಅದಕ್ಕಾದ್ರೂ ಕ- ಸಾಲವನ್ನ ಕೊಡ್ಬೇಕು ಅಂತ ಹೇಳ್ಬಿಟ್ಟು
ಹೈಕೋರ್ಟ್ ನಿರ್ದೇಶನ ಬಂದಿದೆ. ಜೊತೆಗೆ ಇನ್ನೊಂದು ಹೈಕೋರ್ಟ್ ನಿರ್ದೇಶನ ಬಂದಿದೆ. ನಮ್ಮ ಎರಡು ತಾಲೂಕುಗಳು ಚಿಕ್ಕಬಳ್ಳಾಪುರದಲ್ಲಿ ಹೊಸ ತಾಲೂಕುಗಳು ಕ್ರಿಯೇಟ್ ಆಗಿದೆ, ಚೇಳೂರು ಮತ್ತು ಮೈಸೂರು. ಇದನ್ನು ಸೇರಿಸಿ ಎಲೆಕ್ಷನ್ ಮಾಡಿ ಅಂತ ಹೈಕೋರ್ಟ್ ನಿರ್ದೇಶನ ಬಂದಿರೋದ್ರಿಂದ ಈಗಾಗಲೇ ನಾವು ಹೈಕೋರ್ಟ್ಗೆ ಮತ್ತೊಂದು ಅಫಿಡವಿಟನ್ನು ಹಾಕಿದ್ವಿ. ಅವೆರಡನ್ನು ಸೇರಿಸ್ಕೊಂಡು ಚುನಾವಣೆ ಮಾಡ್ತೀವಿ ಅಂತ. ಸೊ ಶಾರ್ಟ್ಲಿ ಅದಕ್ಕೆ ಚುನಾವಣೆ.
ದಯವಿಟ್ಟು ಈ ರಿಕ್ವೆಸ್ಟ್ ಏನಂದ್ರೆ, ಚುನಾವಣೆ ನಡೆಸ್ಬಿಟ್ರೆ ಡಿ ಸಿ ಸಿ ಬ್ಯಾಂಕ್ ಉಳಿತದೆ, ಇಲ್ಲ ಅಂದ್ರೆ ಡಿ ಸಿ ಸಿ ಬ್ಯಾಂಕ್ ಉಳಿಯೋಲ್ಲ, ಖಂಡಿತವಾಗ್ಲೂ ಉಳಿಯಲ್ಲ. ಯಾಕಂದ್ರೆ ಈ ಖಾಸಗಿ ಫೈನಾನ್ಸ್ ಹಾವಳಿ ಜಾಸ್ತಿ ಆಗೋಗಿ ಮತ್ತೆ ಅದನ್ನು ಕಟ್ಟಕ್ಕಾಗೋರೋ ಪರಿಸ್ಥಿತಿಯಲ್ಲಿ ಮತ್ತೆ ಆತ್ಮಹತ್ಯೆಗಳತ್ತ ಮುಖ ಮಾಡ್ಕೊತಾರೆ. ಯಾಕಂದ್ರೆ ಸರ್ಕಾರ ಬ್ಯಾಂಕ್ ಉಳಿದ್ರೆ ನಾವು ಉಳಿಯೋದು. ಕೆಲವರೆಲ್ಲ ಕೋಟಿ ಕೋಟಿ ಸಾಲ ತಗೊಂಡಿದ್ದಾರೆ, ಅವ್ರು ಮೌಲ್ಯ ಪಾವತಿ ಮಾಡ್ತಾ ಇಲ್ಲ. ಈಗ ಸಣ್ಣ ಪುಟ್ಟ ರೈತರು ಮಾತ್ರ, ಮಹಿಳೆಯರು ಏನ್ ತಗೊಂಡಿದ್ದಾರೆ ಸಂಪೂರ್ಣವಾಗಿ ಮಾಡಿ.
ಅದು ಸಾಲ ಮರುಪಾವತಿ ನಾನು ಕರೆಸ್ತೀನಿ, ನಾನು ಎಮ್ ಡಿ ಅವ್ರಿಗೆ ಕರೆಸಿ ನಾನು ಮಾತಾಡ್ತೀನಿ.
ಬಡವರ ಜೀವನಾಡಿಯಾಗಿದ್ದ, ಹಳ್ಳಿ ಗ್ರಾಮೀಣ ಪ್ರದೇಶಗಳ ಜೀವನಾಡಿಯಾಗಿದ್ದ ಒಂದು ಏಕೈಕ ಬ್ಯಾಂಕು ಸಹಕಾರ ಬ್ಯಾಂಕು ಒಂದು ಅಂತಂದ್ರೆ D C C Kolar Chikkaballapur D C C bank. ಇವತ್ತು Kolar D C C Kolar D C C bank ರಾಜಕೀಯ ರಾಜಕಾರಣಿಗಳ ಅವರ ಬೆಳೆಯನ್ನ ಬೇಯಿಸ್ಕೊಳ್ಳೋದಕ್ಕೋಸ್ಕರ ಇವತ್ತು ಡಿ ಸಿ ಸಿ ಬ್ಯಾಂಕನ್ನ ನಾಶ ಮಾಡ್ಲಿಕ್ಕೆ ಮುಂದಾಗಿದ್ದಾರೆ. ಇವತ್ತು ಕೋಟಿ ಕೋಟಿಯನ್ನ ರಾಜಕಾರಣಿಗಳು ಸಾಲವನ್ನ ಕೊ- ಕ- ತೆಗೆದುಕೊಂಡು ಕೂಡ ಸಾಲವನ್ನು ಮರುಪಾವತಿ ಮಾಡ್ತಾ ಇಲ್ಲ. ಅದ್ರ ಜೊತೆಗೆ ಇವತ್ತು ಸಾ ಶ್ರೀಶಕ್ತಿ ಸಂಘಗಳು ಮತ್ತೆ ರೈತರಿಗೆ ಏನು ಸಾಲವನ್ನ ಕೊಟ್ಟಿದ್ದಾರೆ, ಅವ್ರು ಸಾಲ ಕಟ್ಟಿ ವರ್ಷ ಆರು ತಿಂಗಳಾದ್ರೂ ಕೂಡ ಸಾಲವನ್ನ ಮರುಪ ಪಾವತಿ ಸಾಲವನ್ನ ಕೊಡ್ತಾ ಇಲ್ಲ ಇವತ್ತು. ಅದ್ರ ಜೊ ಇವತ್ತು ಆ, ಏನು ಹೈಕೋರ್ಟ್ ಆದೇಶ ಇದೆ, ಡಿ ಸಿ ಸಿ ಬ್ಯಾಂಕ್ಗೆ ಕೂಡಲೇ ಚುನಾವಣೆಯನ್ನ ನಡೆಸಬೇಕು ಅಂತ ಹೇಳ್ಬಿಟ್ಟು ಹೈಕೋರ್ಟ್ ಆದೇಶ ಇದೆ. ಆದ್ರೂ ಕೂಡ ಇವತ್ತು ಜಿಲ್ಲಾಡಳಿತ ಯಾಕೋ ಮೀನಾಮೇಷ ಎಣಿಸ್ತಾ ಇದ್ರು. ರಾಜಕೀಯ ಕುತಂತ್ರಗಳು ಕೂಡ ಇದರಲ್ಲಿ ನಡೀತಾ ಇದೆ ಅಂತ ಅಂತಾನೆ ಹೇಳ್ಬೋದು. ಇವತ್ತು ಗ- ರಾಜ್ಯ ಚುನಾವಣೆ ನಡೆಸಿ ಆಡಳಿತಾಧಿಕಾರಿ ಇಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ಇವತ್ತು ಆ, ಶ್ರೀಶಕ್ತಿ ಸಂಘಗಳಿಗೆ ಮತ್ತೆ ರೈತರಿಗೆ ಆಗ್ಬೋದು, ಕೋಳಿ ಸಾಕಾಣಿಕೆ ಆಗ್ಬೋದು, ಕುರಿ ಕುರಿ ಸಾಕಾಣಿಕೆಗೆ ಆಗ್ಬೋದು, ಇವತ್ತು ಯಾವುದೇ ರೀತಿಯಲ್ಲಿ ಸಾಲವನ್ನ ಕೊಡ್ತಾ ಇಲ್ಲ. ಸಾಲ ಸಂಪೂರ್ಣವಾಗಿ ಸ್ಥಗಿತ ಆಗಿದೆ. ಅದ್ರ ಜೊತೆಗೆ ಇವತ್ತು ಠೇವಣಿಯನ್ನ ಏನ್ ಇಟ್ಟಿದೀವಿ ನಾವು ಡಿ ಸಿ ಸಿ ಬ್ಯಾಂಕ್ನಲ್ಲಿ, ಶ್ರೀಶಕ್ತಿ ಸಂಘಗಳಾಗ್ಬೋದು ಮತ್ತೆ ರೈತರಾಗ್ಬೋದು, ಇವತ್ತು ಠೇವಣಿ ಇಟ್ಟಿರುವಂತ ಸಂದರ್ಭದಲ್ಲಿ ಆ ಠೇವಣಿಯನ್ನ ಸ- ಸಾಲಕ್ಕೆ ಜಮಾ ಹಾಕೊಳ್ಳುವಂತ ಕೆಲಸಗಳು ಆಗ್ತಾ ಇದಾವೆ. ಇದು ಕೂಡಲೇ ಅಧಿಕಾರಿಗಳು ನಿಲ್ಲಿಸಬೇಕು. ಅದ್ರ ಜೊತೆಗೆ ಸಾಲವನ್ನು ಈಗಾಗಲೇ ಕಟ್ಟಿ ಶ್ರೀಶಕ್ತಿ ಸಂಘಗಳಾಗ್ಬೋದು, ರೈತರಾಗ್ಬೋದು, ಯಾರು ಸಾಲವನ್ನ ಕಟ್ಟಿದಾರೋ ಅವರಿಗೆ ಸಾಲವನ್ನ ಕೂಡಲೇ ನೀಡಬೇಕು ಅಂತ ಹೇಳ್ಬಿಟ್ಟು, ಅದ್ರ ಜೊತೆಗೆ ಇವತ್ತು ಡಿ ಸಿ ಸಿ ಬ್ಯಾಂಕ್ಗೆ ಕೂಡಲೇ ಚುನಾವಣೆಯನ್ನ ನಡೆಸಿ ದಿನಾಂಕವನ್ನ ನಿಗದಿ ಮಾಡಬೇಕು ಅಂತ ಹೇಳ್ಬಿಟ್ಟು ಇವತ್ತು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ರೈತ ಸಂಘದಿಂದ ಹೋರಾಟವನ್ನ ಮಾಡ್ತಾ ಇದೀವಿ.